ನಮಸ್ಕಾರ ಎಲ್ಲರಿಗೂ, RajShree cooking ಚಾನಲ್ಗೆ ಸ್ವಾಗತ. ನಾನು ಮಮತಾ ಬಸವರಾಜ್. ಈ ದಿನ ನಾನು ರೇಷನ್ ಅಕ್ಕಿಯನ್ನು ಬಳಸಿ ಹೋಟೆಲ್ ಶೈಲಿಯಲ್ಲಿ ಮಸಾಲ ದೋಸೆನ ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಪರ್ಫೆಕ್ಟಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ಟಿಪ್ಸು ಮತ್ತು ಸೀಕ್ರೆಟ್ನ ನಾನು ಈ ವಿಡಿಯೋದಲ್ಲಿ ಪೂರ್ತಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, Please Subscribe ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿ ರೇಷನ್ ಅಕ್ಕಿನ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ದೋಸೆಗೆ ಯಾವ ಅಕ್ಕಿನ ಬಳಸ್ತೀರೋ ಆ ಅಕ್ಕಿನ ತೊಗೊಳ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನೂರ ಐವತ್ತು ಗ್ರಾಮಷ್ಟು, ಸುಮಾರು ಒಂದು ಕಪ್ಪಷ್ಟು ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿ ಅಕ್ಕಿಗೆ ನೂರ ಐವತ್ತು ಗ್ರಾಮಷ್ಟು ಉದ್ದಿನಬೇಳೆನ ಹಾಕ್ಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನೂರೈವತ್ತು ಗ್ರಾಮಷ್ಟು ಕುಸುಬ್ಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬಾಯ್ಲ್ಡ್ ರೈಸ್ ಅಂತ ಹೇಳ್ತಾರಲ್ಲ, ಆ ಅಕ್ಕಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯನ ನಾನಿಲ್ಲಿ ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಅರ್ಧ ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ನಿಮಗೆ ದೋಸೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ನೀವು ಈ ಅಳತೆಲೇ ಕರೆಕ್ಟಾಗಿ ಹಾಕ್ಕೊಳ್ಬೇಕು. ನೂರು ಗ್ರಾಮಷ್ಟು ಅವಲಕ್ಕಿ, ಅಂದರೆ ಸುಮಾರು ಒಂದು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾನು ಅಕ್ಕಿ ರುಬ್ಬೋದು ಅರ್ಧ ಗಂಟೆ ಅಂತ ನೆನೆಸ್ಕೊಳ್ತೀನಿ. ಇವಾಗ ಅಕ್ಕಿ ಮತ್ತು ಉದ್ದಿನ ಬೇಳೆನೆಲ್ಲ ಚೆನ್ನಾಗಿ ಐದಾರು ಸರಿ ತೊಳ್ಕೊಂಡು ಅದಕ್ಕೆ ನೀರನ್ನು ಸೇರಿಸಿ ಫೋರ್ ಟು ಫೈವ್ ಅವರ್ಸು ನೆನೆಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಅಕ್ಕಿನ ನೆನೆಸಿ ಫೋರ್ ಟು ಫೈವ್ ಅವರ್ಸ್ ಆಗಿದೆ. ನೋಡಿ, ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ನಾನು ಇನ್ನೊಂದು ಸರಿ ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ದೋಸೆ ವೈಟಿಗೆ ಬರಬೇಕು ಅಂದರೆ ಅಕ್ಕಿನ ನಾವು ಚೆನ್ನಾಗಿ ತೊಳ್ಕೊಳ್ಬೇಕು. ಇವಾಗ ನಾವು ನೆನೆಸ್ಕೊಂಡಿರುವಂತಹ ಅಕ್ಕಿ ಉದ್ದಿನಬೇಳೆನೆಲ್ಲ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೆನೆಸ್ಕೊಂಡಿರುವಂತಹ ಅವಲಕ್ಕಿನೂ ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಈ ರೀತಿ ನೈಸಾಗಿ ರುಬ್ಕೊಳ್ಬೇಕು. ತುಂಬ ತರ್ತರಿಯಾಗಿ ರುಬ್ಕೊಳ್ಳೋಕೆ ಹೋಗಬೇಡಿ, ಈ ರೀತಿ ನೈಸಾಗೇ ರುಬ್ಕೊಳ್ಬೇಕು. ಇವಾಗ ರುಬ್ಬಿಕೊಂಡಿರುವಂತಹ ಹಿಟ್ಟನ್ನು ನಾನು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿ ನಾನು ಎಲ್ಲ ಅಕ್ಕಿನೂ ರುಬ್ಬಿ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಓವರ್ ನೈಟು ಫರ್ಮೆಂಟೇಷನ್ ಆಗೋಕ್ಕೆ ಬಿಡಬೇಕು. ನೀವು ಮಾರ್ನಿಂಗ್ ಮಾಡ್ಕೊಳ್ಳೋದಾದರೆ ಮಸಾಲೆ ದೋಸೆನ ನೈಟು ರುಬ್ಬಿ ಫರ್ಮೆಂಟೇಷನ್ ಆಗೋಕ್ಕೆ ಇಟ್ಕೊಳ್ಬೇಕಾಗತ್ತೆ. ನೈಟ್ ಮಾಡ್ಕೊಳ್ಳೋದಾದರೆ ಮಾರ್ನಿಂಗು ನೀವು ಅಕ್ಕಿನ ರುಬ್ಕೊಂಡು ಒಂದು seven to eight hours fermentation ಆಗೋಕ್ಕೆ ಇಟ್ಕೊಂಡ್ರೆ ಸಾಕು. ಇದರಲ್ಲೇನಿದೆ ಸ್ಪೆಷಲ್ಲು, ನಾವು ಹೀಗೇನೆ ದೋಸೆನ ಮಾಡ್ಕೊಳ್ಳೋದು ಅಂದ್ಕೊಳ್ತಾ ಇದ್ದೀರಾ? ಇವಾಗ ಹೇಳ್ಕೊಡ್ತೀನಿ ಬನ್ನಿ ಟಿಪ್ಸು ಮತ್ತು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ. ನೋಡಿ, ಇವಾಗ ನಾನು ಓವರ್ ನೈಟು ಫರ್ಮೆಂಟೇಷನ್ ಹಾಕಿ ಇಟ್ಕೊಂಡಿದ್ನಲ್ಲ ಹಿಟ್ಟು ಹಿಟ್ಟು ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ. ಇವಾಗ ನಾನು ಇದಕ್ಕೆ ಒಂದು ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿ ಅಕ್ಕಿನ ತೊಗೊಂಡಿದ್ದೆ, ಅದೇ ಅಳತೆಲಿ ಒಂದು ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಇನ್ನೊಂದನ್ನು ನೆನಪಲ್ಲಿಟ್ಕೊಳ್ಳಿ, ನೀವು ಯಾವ ಅಕ್ಕಿನ ದೋಸೆಗೆ ಹಾಕ್ಕೊಳ್ತೀರೋ ಅದೇ ಅಕ್ಕಿಯಿಂದ ಮಾಡಿರುವಂತಹ ಅಕ್ಕಿ ಹಿಟ್ಟನ್ನೇ ಹಾಕ್ಕೊಳ್ಬೇಕು. ಆವಾಗಲೇ ನಿಮಗೆ ದೋಸೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರೋದು.
ನೀವು ದೋಸೆಗೆ ಹಾಕ್ಕೊಂಡಿರುವಂತಹ ಅಕ್ಕಿ ಬೇರೆ, ಅಕ್ಕಿ ಹಿಟ್ಟು ಬೇರೆ ಹಾಕ್ಕೊಂಡ್ರೆ ನಿಮಗೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಇದೊಂದನ್ನು ನೀವು ನೆನಪಲ್ಲಿಟ್ಕೊಳ್ಳಿ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಇವಾಗ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಮಧ್ಯೆ ಮಧ್ಯೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಹೋಟೆಲ್ನವರು ಕೂಡ ಇದೇ ರೀತಿಯೇ ಮಾಡೋದು. ಅದಕ್ಕೇ ನಾವು ಅಲ್ಲಿ ಮಸಾಲೆ ದೋಸೆನ ತಿಂದರೆ ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ನಾವು ಮನೇಲಿ ಮಾಡಿದ್ರೆ ಆ ರೀತಿ ಬರೋದಿಲ್ಲ ಅಂದ್ಕೊಳ್ತಾ ಇರ್ತೀವಿ. ನೀವು ಕೂಡ ನಾನು ಹೇಳಿರೋ ರೀತಿ ದೋಸೆನ ಮಾಡಿಕೊಂಡ್ರೆ ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತುಂಬಾ ಪರ್ಫೆಕ್ಟಾಗಿ ಹೋಟೆಲ್ ರೀತಿಯೇ ದೋಸೆ ಬರುತ್ತೆ. ಮೇಲೆ ತುಂಬ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಸಮಯದವರೆಗೂ ದೋಸೆ ಗರ್ಗರಿಯಾಗಿ ಇರುತ್ತೆ. ನೋಡಿ, ಈ ರೀತಿ ಹಿಟ್ಟನ್ನು ಒಡ್ಕೊಳ್ತಾ ಹೊಡ್ಕೊಳ್ತಾ ಚೆನ್ನಾಗಿ ನಾದ್ಕೊಂಡು ನಾವು ದೋಸೆ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಅಂದರೆ ಬೆಣ್ಣೆ ರೀತಿ ಆಗಬೇಕು ದೋಸೆ ಹಿಟ್ಟು, ಅಷ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ದೋಸೆ ಹಿಟ್ಟನ್ನು ಕಲಿಸ್ಕೊಳ್ತೀರೋ ನೀವು ಮಾಡುವಂತಹ ದೋಸೆನೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ, ದೋಸೆ ಹಿಟ್ಟು ನೋಡೋದಕ್ಕೆ ಒಳ್ಳೆ ಬೆಣ್ಣೆ ರೀತಿಯೇ ಇದೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಒಡ್ಕೊಂಡು ಒಡ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಈ ರೀತಿ ನೀವು ಒಂದು ಐದರಿಂದ ಆರು ನಿಮಿಷ ಮಾಡ್ಕೊಳ್ಬೇಕಾಗತ್ತೆ. ನಾವು ಮನೇಲಿ ಕಡಿಮೆ ಜನ ಇರೋದು, ಇಷ್ಟು ಹಿಟ್ಟನ್ನು ಮಾಡಿಕೊಂಡ್ರೆ ನಾವು ಒಂದೇ ಸರಿ ಖಾಲಿ ಮಾಡೋದಕ್ಕಾಗೋದಿಲ್ಲ ಅನ್ನೋರ್ಗು ನಾನಿಲ್ಲಿ ಟಿಪ್ಸನ್ನು ಹೇಳ್ಕೊಡ್ತೀನಿ. ನೀವು ಈ ಹಿಟ್ಟನ್ನು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ವಿತೌಟ್ ಫ್ರಿಡ್ಜ್, ಅಂದರೆ ಫ್ರಿಡ್ಜ್ ಇಲ್ಲದೇ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೀವು ಇವತ್ತು ಹೇಗೆ ಮಾಡ್ತಿರೋ ದೋಸೆ ಇನ್ನೊಂದು ವಾರ ಬಿಟ್ಟು ಮಾಡಿದ್ರೂ ಅದೇ ಕ್ರಿಸ್ಪಿನೆಸ್ಸು ಅದೇ ಟೇಸ್ಟಲ್ಲಿರುತ್ತೆ. ಆ ರೀತಿ ಹೆಂಗೆ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ಅದನ್ನು ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ತೀನಿ. ನೋಡಿ, ಈ ರೀತಿ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದಾಗಿದೆ. ಈ ದೋಸೆ ಹಿಟ್ಟು ಮತ್ತು ಬೆಣ್ಣೆ ಎರಡನ್ನೂ ಜೊತೆಲಿಟ್ಟರೆ ಯಾವುದು ಬೆಣ್ಣೆ ಯಾವುದು ದೋಸೆ ಹಿಟ್ಟು ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದನ್ನು ನಾನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟಿದ್ದೆ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ರೀತಿಯಾಗಿದೆ ಅಂತ. ಇವಾಗ ನಾನು ನನಗೆ ಈ ದಿನ ದೋಸೆ ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ಸಪ್ರೇಟಾಗಿ ಒಂದು ಪಾತ್ರೆಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೀವು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟು ದೋಸೆ ಹಿಟ್ಟನ್ನು ಎತ್ತಿಟ್ಕೊಳ್ಳಿ. ಮಿಕ್ಕಿರುವಂತಹ ಹಿಟ್ಟಿಗೆ ಏನು ಮಾಡ್ಕೊಳ್ಬೇಕು ಅಂತ ನಾನಿಲ್ಲಿ ನಿಮಗೆ ತಿಳಿಸ್ತೀನಿ. ಇವಾಗ ನಾನು ಉಳಿದಿರುವಂತಹ ದೋಸೆ ಹಿಟ್ಟಿಗೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಿಟ್ಟು ಮುಳುಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ನೀರಲ್ಲಿ ಹಿಟ್ಟೇನು ಕರಗೋದಿಲ್ಲ, ಭಯ ಪಡೋದೇನು ಬೇಡ. ದೋಸೆ ಹಿಟ್ಟು ಮುಳುಗುವಷ್ಟು ನೀರನ್ನು ಹಾಕಿ ನೀವು ಎತ್ತಿಟ್ಕೊಳ್ಬೇಕು. ನೀವು ಪ್ರತಿದಿನ ನೀರನ್ನು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಎಷ್ಟು ದಿನ ದೋಸೆ ಹಿಟ್ಟನ್ನು ಇಟ್ಕೊಳ್ತೀರೋ ಅಷ್ಟು ದಿನವೂ ಪ್ರತಿದಿನ ನೀರನ್ನು ಚೇಂಜ್ ಮಾಡಿ ಹೊಸ ನೀರನ್ನು ಹಾಕ್ಕೊಳ್ಬೇಕು. ಇಲ್ಲಾಂದರೆ ಸ್ಮೆಲ್ ಬಂದ್ಬಿಡತ್ತೆ. ಈ ರೀತಿ ನೀರನ್ನು ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಹಿಟ್ಟು ಅದೇ ರೀತಿ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ನೀವು ಮೂರು ದಿನ ಅಲ್ಲ ಒಂದು ವಾರ ಬಿಟ್ಟು ಮಾಡಿದ್ರೂ ದೋಸೆ ಅದೇ ಕ್ರಿಸ್ಪಿನೆಸ್ಸು ಅದೇ ಟೇಸ್ಟಲ್ಲಿ ಚೆನ್ನಾಗಿರತ್ತೆ.
ಇವಾಗ ನೋಡಿ, ನಾನು ಎತ್ತಿಟ್ಕೊಂಡಿರುವಂತಹ ಹಿಟ್ಟಿಗೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಹಾಕೋದ್ರಿಂದ ದೋಸೆ ಕಲರು ತುಂಬಾ ಚೆನ್ನಾಗಿರುತ್ತೆ. ನೀವು ಹೋಟೆಲಲ್ಲಿ ನೋಡ್ತಿರ್ತೀರಲ್ಲ, ಒಳ್ಳೆ ಶೈನಿಂಗ್ ಶೈನಿಂಗ್ ಆಗಿ ಇರುತ್ತಲ್ಲ, ಅದೇ ರೀತಿ ಶೈನಿಂಗ್ ಶೈನಿಂಗ್ ಆಗಿ ಚೆನ್ನಾಗಿರುತ್ತೆ. ರುಚಿಗೆ ಉಪ್ಪನ್ನು ಹಾಕ್ಕೊಂಡು ನಾವು ನೀರನ್ನು ಸೇರಿಸಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಬೇಕು. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಮೀಡಿಯಮ್ ಆಗಿ ನಾವು ಈ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ನೀವು ಈ ರೀತಿ ಕಲಿಸ್ಕೊಂಡ್ಮೇಲೆ ದೋಸೆ ಹಿಟ್ಟನ್ನು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋದಕ್ಕೆ ಆಗೋದಿಲ್ಲ, ಹುಳಿ ಬಂದ್ಬಿಡತ್ತೆ. ಮೊದಲು ಹೇಳಿದ್ನಲ್ಲ, ಆ ರೀತಿ ಆದರೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಹಿಟ್ಟು ಯಾವುದೇ ಕಾರಣಕ್ಕೂ ಹುಳಿ ಬರೋದಿಲ್ಲ. ನಾನಿವಾಗ ದೋಸೆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ದೋಸೆ ಹಿಟ್ಟನ್ನು ಕಲಿಸ್ಕೊಳ್ಬೇಕು. ತುಂಬ ಗಟ್ಟಿನೂ ಕಲಿಸ್ಕೊಳ್ಬಾರ್ದು, ತುಂಬ ತೆಳುವಾಗೂ ಕಲಿಸ್ಕೊಳ್ಬಾರ್ದು. ಈ ಕನ್ಸಿಸ್ಟೆನ್ಸಿಲಿ ನೀವು ದೋಸೆ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ದೋಸೆ ತುಂಬಾ ಪರ್ಫೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ದೋಸೆ ಹಿಟ್ಟು ರೆಡಿಯಾಗಿದೆ. ದೋಸೆ ಹಿಟ್ಟನ್ನು ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ನಾವು ದೋಸೆನ ಮಾಡ್ಕೊಳ್ಬೇಕು. ನಾನಿಲ್ಲಿ ಕಬ್ಬಿಣದ ಹೆಂಚನ್ನು ಬಿಸಿ ಮಾಡಲು ಇಟ್ಕೊಂಡಿದ್ದೀನಿ. ಮೇಲೆ ನೀರನ್ನು ಹಾಕಿ ಕಾಟನ್ ಬಟ್ಟೆಯಿಂದ ಒರೆಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕಲ್ಲನ್ನು ಕೂಲ್ ಮಾಡ್ಕೊಳ್ಬೋದು. ಅಂದರೆ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ನಾವು ದೋಸೆನ ಹಾಕ್ಕೊಳ್ಬೇಕು. ಆವಾಗಲೇ ದೋಸೆ ತುಂಬಾ ಚೆನ್ನಾಗಿ ಬರೋದು. ಇವಾಗ ಮೇಲೆ ದೋಸೆ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಪ್ಪವಾಗಿ ಹಾಕ್ಕೊಳ್ಬೇಡಿ, ತುಂಬ ತೆಳುವಾಗೂ ಹಾಕೋಬೇಡಿ. ಈ ರೀತಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಇವಾಗ ನಾನು ಮೇಲೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ತುಪ್ಪ ಅಥವಾ ಬೆಣ್ಣೆನ ಹಾಕ್ಕೊಳ್ಬೋದು. ನೋಡಿ, ನಾವು ದೋಸೆನ ಹಾಕ್ಕೊಳ್ಬೇಕಾದ್ರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಹಾಕ್ಕೊಳ್ಬೇಕು. ಆಮೇಲೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಒಂಬಣ್ಣ ಬರೋವರೆಗೂ ದೋಸೆನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡ್ತಾ ಇದ್ರಲ್ಲ, ಕಲರ್ ನೋಡಿದ್ರೇ ಗೊತ್ತಾಗ್ತಾ ಇದೆ ನಿಮಗೆ ದೋಸೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಒಳ್ಳೆ ಗ್ಲಾಸಿ ಗ್ಲಾಸಿ ಥರ ಬಂದಿದೆ ದೋಸೆ, ತುಂಬಾ ಚೆನ್ನಾಗಿ ಬಂದಿದೆ ದೋಸೆ ಅಂತೂ. ನೀವು ಪ್ರತಿ ದೋಸೆ ಹಾಕುವಾಗ್ಲೂ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಹಾಕ್ಕೊಳ್ಬೇಕು. ಮತ್ತು ನೀರನ್ನು ಹಾಕಿ ಕಲ್ಲನ್ನು ಸ್ವಲ್ಪ ಕೂಲ್ ಮಾಡಿಕೊಂಡು ಆಮೇಲೆ ನೀವು ದೋಸೆನ ಹಾಕ್ಕೊಳ್ಬೇಕು. ಆವಾಗಲೇ ನಿಮಗೆ ದೋಸೆ ಪರ್ಫೆಕ್ಟಾಗಿ ಚೆನ್ನಾಗಿ ಬರೋದು. ಕಬ್ಬಿಣದ ಹೆಂಚಲ್ಲಿ ಮಾಡೋದ್ರಿಂದ ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ದೋಸೆನ ನಿಮಗೆ ಮುರಿದು ಕೂಡ ತೋರಿಸ್ತೀನಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ನೀವು ಹೋಟೆಲ್ನಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ತಿಂತೀರಲ್ಲ ಮಸಾಲೆ ದೋಸೆ, ಅದೇ ರೀತಿ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ ದೋಸೆ ಅಂತೂ. ನೀವು ಬೇಕಿದ್ರೆ ರೆಡ್ ಚಟ್ನಿನೂ ಕೂಡ ಮಾಡ್ಕೊಳ್ಬೋದು ಮೇಲೆ ಹಚ್ಕೊಳ್ಳೋಕ್ಕೆ. ಈಗಾಗಲೇ ನಾನು ನಮ್ಮ ಚಾನಲ್ನಲ್ಲಿ ಮಸಾಲೆ ದೋಸೆ ರೆಸಿಪಿನ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ರೆಡ್ ಚಟ್ನಿ, ಆಲೂ ಪಲ್ಯದು ರೆಸಿಪಿ ವಿಡಿಯೋ ಬೇಕಿದ್ದರೆ ವಿಡಿಯೋ ಲಾಸ್ಟಲ್ಲಿ ನಾನು ಟ್ಯಾಗ್ ಮಾಡಿರ್ತೀನಿ, ನೀವು ಅಲ್ಲೋಗಿ ಕ್ಲಿಕ್ ಮಾಡಿದ್ರೆ ನಿಮಗೆ ವಿಡಿಯೋ ಸಿಗತ್ತೆ.
ನೋಡೋದ್ರಲ್ಲ, ತುಂಬಾ ಸುಲಭವಾಗಿ ರೇಷನ್ ಅಕ್ಕಿಯನ್ನು ಬಳಸಿ ಮನೆಯಲ್ಲೇ ಹೋಟೆಲ್ ರೀತಿ ಗರಿಗರಿ ಮಸಾಲೆ ದೋಸೆನ ಮಾಡೋದು ಹೇಗೆ ಅಂತ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಬರ್ತೀನಿ. Thank you.